Karnataka medianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ. Twenty four into seven. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಅಂಬೇಡ್ಕರ್ ಜಯಂತಿಯಂದು ನಡೆದ ಸಚಿವರಿಗೆ ತಾಲೂಕು ಆಡಳಿತಕ್ಕೆ ಸಂವಿಧಾನದ ಎಚ್ಚರಿಕೆ ನೀಡಿ ನೀವು ಮಾಡುತ್ತಿರುವ ಕೆಲಸ ಸರಿಯೇ ಎಂದು ಪ್ರಶ್ನಿಸಿದ ಧನಂಜಯ್ ಕುಮಾರ್ ಅವರ ಒಂದು ಮಾತಿನ ವೈಖರಿಯಾಗಿತ್ತು. ನೋಡೋಣ ಬನ್ನಿ.
ಈ ದೇಶ ನಡೀತಿದ್ಯಾ ಅಂತ ಹೇಳಲಿಕ್ಕೆ ಬಂದಿದ್ದೀನಿ ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಆಶಯಗಳಿಗೆ ಈ ದೇಶದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದೆಯಾ ಅಂತ ಪ್ರಶ್ನೆ ಮಾಡ್ಲಿಕ್ಕೆ ಬಂದಿದ್ದೇನೆ ನಾನು. ಇಲ್ಲಿ ಇಲ್ಲಿಯ ತಾಲೂಕು ಆಡಳಿತಕ್ಕೆ ಒಂದು ಪ್ರಶ್ನೆ ನೀಡ್ತಾ ಇದ್ದೇನೆ. ಯಾಕೆ ನಿಮ್ಮನ್ನು ಯಾಕೆ ಸಂವಿಧಾನವಾಗಿ ಅಧಿಕಾರನ ಕೊಟ್ಟಿದೆ, ಸಂವಿಧಾನ ಕೊಟ್ಟಿದೆ, ನಿಮಗೆ ಬಡವನ ನೋವು ಗೊತ್ತಿಲ್ವಾ? ಬಡವನ ನಲಿವು ನೋವು ನಲಿವುಗಳು ಗೊತ್ತಿಲ್ವಾ? ಎಲ್ಲದಕ್ಕೂ ಹೋರಾಟ ಮಾಡಿಸ್ಕೊಂತೀರಲ್ಲ. ವಿದ್ಯಾರ್ಥಿ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ ಹೋರಾಟ ಮಾಡಿಸ್ಕೊಂತೀರಾ, ರೇಷನ್ ಕಾರ್ಡ್ ಕೊಡ್ಲಿಕ್ಕೆ ಹೋರಾಟ ಮಾಡಿಸ್ಕೊಂತೀರಾ, ಮನೆ ಹಕ್ಕುಪತ್ರ ಕೊಡ್ಲಿಕ್ಕೆ ಹೋರಾಟ ಮಾಡಿಸ್ಕೊಂತೀರ. ಯಾಕೆ ಬೇಕು? ಮೂರ್ ಮೂರ್ ವರ್ಷ ನಾಲ್ಕ್ ನಾಲ್ಕು ವರ್ಷ ಫೈಲ್ಗಳನ್ನ ಇಟ್ಕೊಂಡು ಕೂತ್ಕೊಂತೀರಲ್ಲ, ನಿಮಗೆ ಜ್ಞಾನ ಇಲ್ವಾ? ಕಾನೂನು ಓದಿಲ್ವಾ? ಕಾರ್ಯಾಂಗದ ಪರಿಸ್ಥಿತಿ ನಿಮಗೆ ಗೊತ್ತಿಲ್ವಾ? ಯಾಕೆ ಇಟ್ಕೊಂತೀರಿ? ಏನಾಗಿದೆ ನಿಮಗೆ? ನಿಮಗೆ ಸಂವಿಧಾನವಾಗಿ ಆ, ಸಂಬಳ ಕೊಡುತ್ತೆ ಸರ್ಕಾರ, ಆದ್ರೆ ಆ ಸರ್ಕಾರ ಸಂಬಳ ಕೊಡೋದಕ್ಕೆ ನೀವು ಕೆಲಸ ಮಾಡೋದಿಲ್ಲ. ನಿಮ್ಗೆ ಏನ್ ಅನ್ಬೇಕು ಅಂತ ನಂಗೆ ಅರ್ಥ ಆಗಲ್ಲ. ಇದು ಕಾರ್ಯಾಂಗದ ವ್ಯವಸ್ಥೆ. ಆದರೆ ಶಾಸಕಾಂಗದಲ್ಲಿ ನಾನು ಹೇಳ್ತೇನೆ, ಮಾನ್ಯ ಸಚಿವರು ಬೇಸರ ಆಗೋದ್ ಬೇಡ, ನಿಮ್ಮನ್ನು ಕುರಿತಾಗಿ ಒಂದು ಮಾತಲ್ಲ, ಈ ದೇಶ ಆಳ್ತಕ್ಕಂಥ ನಾಯಕರು, ಈ ರಾಜ್ಯದ ನಾಯಕರು ಒಳ ಮೀಸಲಾತಿ ಕೊಡ್ಬೇಕಂತ ಸದಾಶಿವ ಆಯೋಗ ಮಾಡಿದ್ರು. ಇನ್ನೂರು ಕೋಟಿ ಖರ್ಚು ಮಾಡಿದ್ರು. ಹತ್ತು ಹದಿನೈದು ವರ್ಷ ಈ ದಲಿತರಿಗೆ ಮೂಗಿ ತುಪ್ಪ ಹಚ್ಚಿದ್ರಲ್ಲ, ಇದು ನ್ಯಾಯನ? ಅದಾದ ನಂತರ ನಾಗಮೋಹನ್ ದಾಸನ್ ಕರ್ಕೊಂಡ್ ಬಂದಿದ್ರಿ, ಮೂರ್ ತಿಂಗಳು ಅಂದಿದ್ರಿ, ಇನ್ನು ಎಷ್ಟು ದಿನ ಈ ಜನಕ್ಕೆ ಮೋಸ ಮಾಡ್ತೀರಿ? ಅದು ಬೇಡ. ಅದ್ಯಾವುದೋ ಯಾವ್ದೋ ಆ, ಹಿಂದುಳಿದ ಆರೋಗ್ಯ ಅಂತ ಒಂದು ರಚನೆ ಮಾಡಿದ್ರಿ, ಅದು ಶಾಶ್ವತನಾ? ಇಲ್ಲ. ಈಗಲೂ ಮೂಗು ತುಪ್ಪರಿಸ್ತಿರಲ್ಲ. ನಾನು ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದ್ರೆ, ಹದಿನೇಳಕ್ಕೆ ಶಾಸಕಾಂಗ ಸಭೆ ಇದೆ, ತಾವು ಮಂತ್ರಿಗಳಿದ್ದೀರಿ, ದಯಮಾಡಿ ಅವ್ರಿಗೆ ಹೇಳಿ ಜನರನ್ನ ಮೋಸ ಮಾಡೋದು ಬೇಡ, ನಂಬಿಕೆ ಉಳಿಸ್ಕೊಳ್ಳಿ, ಕೊಡಿ, ಅವ್ರಿಗೆ ಏನ್ ಕೊಡ್ಬೇಕಾಗದ ಹಕ್ಕನ್ನ ಕೊಡಿ ಅಂತೇಳಿ ತಾವು ಪ್ರತಿಪಾದನೆ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಭಾಷಣಕ್ಕೆ ಬಂದಿದ್ದೀನಿ. ದಯಮಾಡಿ ಕ್ಷಮಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಉಪನ್ಯಾಸ ಮಾಡಿರ್ತಕ್ಕಂಥ ಇಬ್ಬರು ಮಹನೀಯರು ಬಹಳಷ್ಟು ಸುದೀರ್ಘವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಬಾಪು ಜಗಜೀವನ್ ರಾಮ್ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ದಾರೆ. ಅಂಬೇಡ್ಕರ್ ಅವರು ಈ ದೇಶ ಕಂಡಿರ್ತಕ್ಕಂಥ ಅಪ್ರತಿಮವಾಗಿರ್ತಕ್ಕಂಥ ಈ ಭಾರತ ದೇಶಕ್ಕೆ ದೊಡ್ಡ ಸಂವಿಧಾನವನ್ನ, ಪ್ರಪಂಚದಲ್ಲಿ ಎಲ್ಲಿದ್ದಂಥ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಡೋದ್ರ ಮೂಲಕ ಭಾರತದಂಥ ದೊಡ್ಡ ರಾಷ್ಟ್ರಕ್ಕೆ ಸಂವಿಧಾನವನ್ನು ಕೊಟ್ಟು ಇವತ್ತು ಅವರು ಬರೀ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅಷ್ಟೇ ಸಹಾಯವನ್ನು ಮಾಡಿಲ್ಲ, ಎಲ್ಲ ವರ್ಗದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಮಾರ್ಗದರ್ಶನವನ್ನ ಸಂವಿಧಾನದಲ್ಲಿ ಮಾಡುವಾಗಿರೋದು ನಮ್ಮ ಮುಂದೆ ಇದೆ. ಅದೇ ರೀತಿಯಾಗಿ ಜಗಜೀವನ್ ರಾಮ್ ಅವರು ಅವರ ಸೇವೆ, ಅವರ ಕಾಂಟ್ರಿಬ್ಯೂಷನ್ ಕೂಡ ಈ ದೇಶ ಏನು ಈಗಾಗಲೇ ಜಗಜೀವನ್ ರಾಮ್ ಮಾತಾಡಿದ್ರು, ನಾನು ಹಸಿರು ಕ್ರಾಂತಿಯನ್ನ, ನಮ್ಮ ಆಹಾರ ಪದ್ಧತಿಯನ್ನ ಸರಿಪಡಿಸಿ ಆಹಾರ ಧಾನ್ಯವನ್ನ ಹೆಚ್ಚು ಮಾಡ್ತಕ್ಕಂಥ ದೊಡ್ಡ ಕ್ರಾಂತಿಯನ್ನು ದೇಶದಲ್ಲಿ ಮಾಡಿ ಹೋಗಿದ್ದಾರೆ. ನಾವು ಇವತ್ತು ನಿಜವಾಗ್ಲೂ ಮಾಡಬೇಕಾಗಿದೆ ಅಂಬೇಡ್ಕರ್ ಅವರ ಬಾಕಿ ಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವು ಸಾಕಬೇಕಾಗಿದೆ ಅನ್ನೋ ಮಾತನ್ನ ಹೇಳ್ತಾನೆ. ಈಗಾಗಲೇ ಬೆಳಗ್ಗೆ ಚಿತ್ರದುರ್ಗದಲ್ಲಿ ಬಹಳ ಹೊತ್ತು ಹತ್ತು ಗಂಟೆಯಿಂದ ಮೆರವಣಿಗೆಯಾಗಿ ಟೂ ಅವರ್ಸ್ ಮೆರವಣಿಗೆ ಮಾಡಿ ಅಲ್ಲಿ ಉದ್ಘಾಟನೆ ಮಾಡಿ ಇಲ್ಲಿ ಬಂದಿದ್ದಾನೆ. ಇಷ್ಟೇ ಕಾಂಗ್ರೆಸ್ ಪಕ್ಷ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಪಕ್ಷ.
ಇಲ್ಲಿ ಫೋಟೋ ಹೊಡಿತೀನಿ.
ಯಾವ ಏನೇ ಟೀಕೆ ಬರಲಿ ಸಂವಿಧಾನವನ್ನ ಕಾಪಾಡೋದೇ ಕಾಂಗ್ರೆಸ್ ಪಕ್ಷದ ನಿಜವಾದ ಸೈದ್ಧಾಂತ. ನಿಜ, ಹಲವಾರು ಸಮಸ್ಯೆಗಳು ರಾಷ್ಟ್ರದಲ್ಲಿದೆ. ಇವತ್ತು ನೆನಪಿಟ್ಕೊಳ್ಬೇಕು, ಈ ರಾಷ್ಟ್ರದಲ್ಲಿ ಎಸ್ ಸಿ ಎಸ್ ಟಿ ಜನಕ್ಕೆ, ಮಹಿಳೆಯರಿಗೆ ಮತ ಚಲಾಯಿಸುವಂತ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಅಂಬೇಡ್ಕರ್ ಅವರ ಮುಖಾಂತರ ಅನ್ನೋದನ್ನ ನಾವು ಮರಿಬಾರ್ದು. ದೊಡ್ಡ ಕೊಡುಗೆ ಇದು. ಇದೆಲ್ಲವನ್ನು ಇತಿಹಾಸದ ಪುಟದಲ್ಲಿ ನಾವು ಕಾಣ್ತೇವೆ. ಹಲವಾರು ಸಮಸ್ಯೆಗಳಿದೆ, ಅದೆಲ್ಲವೂ ಹಂತ ಹಂತವಾಗಿ ಬಗೆಹರಿಸ್ತಾ ಬಂದಿದೆ. ಈಗ ಅದ್ರ ಬಗ್ಗೆ ನಾನು ಇನ್ ಡೀಟೇಲ್ ಆಗಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಸೀಮಿತವಾಗಿರ್ತಕ್ಕಂಥದ್ದು ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವ್ರ ಬಗ್ಗೆ ಮಾತ್ರ. ಇವತ್ತು ನಾವು ಅವರ ಆದರ್ಶಗಳನ್ನ ಪಾಲಿಸಿ ಪಾಲನೆ ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಕಟ್ಟ ಕಡೆಯ ವ್ಯಕ್ತಿಗೂ ಎಲ್ಲ ವರ್ಗಗಳಿಗೆ ಕಟ್ಟ ಕಡೆಯ ವ್ಯಕ್ತಿ ನ್ಯಾಯ ಕೊಡ್ತಕ್ಕಂಥ ಪ್ರಾಮಾಣಿಕವಾದ ಕೆಲಸವನ್ನ ಇಬ್ಬರು ಮಹಾನ್ ನಾಯಕರು ಮಾಡಿದರೆ ಅವರ ಪಾದಗಳಿಗೆ ನಾನು ತಲೆಬಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ತೆ, ನನ್ನ ಹೆಸರು ಚಂದ್ರಪ್ಪ ಘಾಟ್ ಅಂತೇಳಿ, ಭಾರತೀಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷರು.
ಸರ್, ತಮ್ಮ ಹೆಸರು? ಹಾ ಸರ್, ಏನ್ ಸರ್ ನಡೀತು ಇವತ್ತು?
ಇವತ್ತು ಅಂಬೇಡ್ಕರ್ ಜಯಂತಿ ವಿಜೃಂಭಣೆಯಿಂದ ಮಾಡ್ಬೇಕಂತ ಬಹಳ ಖುಷಿನಲ್ಲಿ ಇದ್ವಿ, ಖುಷಿನಲ್ಲೂ ಮಾಡಿದ್ವಿ.
ಹಾ ಸರ್. ಹಾ ಸರ್.
ಆದರೆ ವೇದಿಕೆ ಅಂತ ಬಂದಾಗ ವೇದಿಕೆನಲ್ಲಿ ದಲಿತ ಸಂಘಟನೆಗಳನ್ನ ಯಾರನ್ನೂ ಅಥವಾ ಒಬ್ಬ ದಲಿತ ಸಂಘಟನೆನೂ ಸ್ಟೇಜ್ ಮೇಲೆ ಕರೆದಿಲ್ಲ.
ಹಾ ಸರ್. ಹ್ಮ್ ಹ್ಮ್ ಹ್ಮ್
ಒಂದು ಅಲ್ಲಿ ಏನು ನಮ್ಮ ನಮ್ಮ ಉಸ್ತುವಾರಿ ಸಚಿವರು ಏನು ಡಿ ಸುಧಾಕರ್ ಇದಾರೋ ಅವ್ರ ಫಾಲೋವರ್ಸ್ನ ಮಾತ್ರ ಕರೆದ್ಬಿಟ್ಟು ಕುಂಡ್ರಿಸಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಮತ್ತು ತಾಲೂಕು ಆಡಳಿತ ನಮಗೆ ಸಂಘಟನೆಗೆ ಬಹಳ ಅವಮಾನ ಮಾಡಿದೆ.
ಹ್ಮ್ ಹ್ಮ್
ಮುಂದೆ ನಾವು ಇವತ್ತು ದಿನೇಶ್ ಅವ್ರ ಹತ್ರನೂ ಮಾತಾಡಿದ್ದೀವಿ.
ಹ್ಮ್ ಸರ್ ದಿನೇಶ್ ಯಾರು ಸರ್?
ಈಗ ಸಂಘಟನೆ ಪರ ಹೋರಾಟಗಳು ದಿನೇಶ್ ಸಮಾಜ ಕಲ್ಯಾಣ ಮಂತ್ರಿ ಇವರು, ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಅಧಿಕಾರಿ ದಿನೇಶ್ ಅವ್ರ ಹತ್ರನೂ ಮಾತಾಡಿದ್ದೀವಿ.
ಸಮಾಜ ಕಲ್ಯಾಣ ಅಧಿಕಾರಿಗಳು. ಹಾಂ ಸರ್.
ಇವತ್ತು ಆಗಿರೋದು ತಪ್ಪಾಗಿದೆ, ನೆಕ್ಸ್ಟ್ ಈ ರೀತಿ ಆಗದಂಗೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ.
ಹಾಂ ಸರ್.
ಬಟ್ ನಮಗೆ ಏನಪ್ಪ ಇಲ್ಲಿ ತೊಂದರೆ ಅಂದರೆ, ಹೋರಾಟ ಮಾಡ್ಕೊಂಬರೋರು ದಲಿತ ಸಂಘ, ಹೋರಾಟ ಮಾಡೋರು ದಲಿತ ಪರ ಸಂಘಟನೆಯವರು.
ಹಾಂ ಸರ್. ಹಾಂ ಸರ್.
ಆದರೆ ಇವತ್ತು ಸ್ಟೇಜ್ ಮೇಲೆ ಇದ್ದರು ಬರೇ ಎಲ್ಲ ಬರೇ ಡಿ ಸುಧಾಕರ್ ಅವರು ಫಾಲೋವರ್ಸ್ ಮಾತ್ರ ಹೊರತು ಬೇರೆ ಸಂಘಟನೆ ಯಾರೂ ಸ್ಟೇಜ್ ಮೇಲೆ ಕರೆದಿಲ್ಲ.
ಹ್ಮ್
ಇದೊಂದು ನಮಗೆ ಬಹಳ ಬೇಜಾರಾಗಿದೆ, ಬೇಜಾರು ತರಿಸಿದೆ.
ಹಾಂ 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 ಹ್ಮ್ ಹ್ಮ್
ಹಾಗಾಗಿ ನಾವು ಎಲ್ಲ ಸಂಘಟನೆಯರು ಇವತ್ತು ನಾವು ಬಹಳ ಬೇಸರ ಹೊಂದಿದ್ದೀವಿ.
ಹ್ಮ್
ಈ ಮತ್ತೆ ಈ ರೀತಿ ಮರುಕಳಿಸ್ತಂತೆ ನಾಳೆ ಬೆಳಿಗ್ಗೆ,
ಹ್ಮ್
ಬಿಡಿ.
ಮಂಗಳವಾರ ಬೆಳಿಗ್ಗೆ ನಾವು ತಹಸೀಲ್ದಾರ್ ಹತ್ರ ಹೋಗಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದಕ್ಕೆ ಈ ರೀತಿ ಆಗಕ್ಕೆ ಕಾರಣ ಜಿಲ್ಲಾ ಉಸ್ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾರಣ ಅಂತ ನನ್ನ ಒಂದು ಅನಿಸಿಕೆ. ಈ ರೀತಿ ಆಗಬಾರ್ದಾಗಿತ್ತು. ಯಾಕಂದ್ರೆ ಇಲ್ಲಿ ಪ್ರತಿಯೊಂದಕ್ಕೂ ಹೋರಾಟ ಮಾಡೋದು ಪ್ರತಿಯೊಂದಕ್ಕೂ ಹೋರಾಟ ಮಾಡೋದು ದಲಿತ ಪರ ಸಂಘಟನೆಯವರು.
ಹ್ಮ್ ಹ್ಮ್
ಆದರೆ ಇವತ್ತು ಅಲ್ಲಿ ಅಂಬೇಡ್ಕರ್ ಜಯಂತಿ ಅಂತ ಮಾಡೋದೇ ದಲಿತ ಪರ ಸಂಘಟನೆಯವರು.
ಹ್ಮ್
ಅಲ್ಲಿ ರಾಜಕಾರಣಿಗಳು ಬಂದ್ಮೇಲೆ ಅವ್ರು ಯಾರು ಅವ್ರನ್ನ ಯಾರು ಇನ್ವೈಟ್ ಮಾಡಿರ್ತಾರೆ ಅವ್ರು ಮಾತ್ರ ಇರಬೇಕು.
ಹ್ಮ್
ಮತ್ತೆ ಅವ್ರ ಫಾಲೋವರ್ಸ್ ಎಲ್ಲ ಬಂದು ಅಲ್ಲಿ ಕುತ್ಕೊಂಡ್ಬಿಟ್ರೆ ಮತ್ತೆ ದಲಿತ ಪರ ಸಂಘಟನೆ ಎಲ್ಲಿಗೆ ಹೋಗ್ಬೇಕು? ಇಷ್ಟು ವರ್ಷ ಹೋರಾಟ ಮಾಡ್ಕೊಂಬಂದ್ರೆ ಎಲ್ಲಿಗೆ ಹೋಗ್ಬೇಕು?
ಹ್ಮ್.
ಇದನ್ನ ಮುಂದೆ ಆದ್ರೂ ಎಚ್ಚೆತ್ಕೊಂಡು ನಮ್ಮ ಮಾನ್ಯ ತಹಸೀಲ್ದಾರರು ಅಥವಾ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಏನ್ ಮುಂದೆ ಈ ರೀತಿ ಆಗದಂಗೆ ಎಚ್ಚರ ವಹಿಸ್ಬೇಕಂತ ಹೇಳ್ಬಿಟ್ಟು ನನ್ನೊಂದು ಮನವಿ. ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಇದನ್ನ ಅವ್ರ ಹತ್ರ ಕೇಳ್ಕೊಂತ ಇದೀವಿ. ಇದನ್ನ ಮುಂದಿನ ವರ್ಷ ಮಾಡಬೇಕಾದ್ರೆ ಇದನ್ನ ಅಚ್ಚುಕಟ್ಟಾಗಿ ಮಾಡಬೇಕು. ಅಚ್ಚುಕಟ್ಟಾಗಿ ಮಾಡಿದ್ರೆ ಓಕೆ, ಇಲ್ಲ ಅಂತಂದ್ರೆ ನಾವು ಅವತ್ತೇ ಗೆರವು ಮಾಡೋಕೆ ರೆಡಿ ಇರ್ತೀವಿ. ಇದು ನಮ್ಮ ಎಚ್ಚರಿಕೆ ಅವರಿಗೆ.